ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ತಾವು ನೋಡ್ತಾ ಇದ್ದೀರಾ Career Booster Kannada YouTube ಚಾನಲನ್ನು. ಸ್ನೇಹಿತರೆ, ಇಂದಿನ ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಇಂದೇ ಹೊರಡಿಸಿರ್ತಕ್ಕಂತಹ ಒಂದು ಪೊಲೀಸ್ ಇಲಾಖೆಯ ಮಹತ್ತರವಾದ ಒಂದು ಜ್ಞಾಪನ ಪತ್ರವನ್ನು ಇಲ್ಲಿ ನೀಡಲಾಗಿರುತ್ತೆ. ಯಾರೆಲ್ಲ ಪೊಲೀಸ್ ಆಕಾಂಕ್ಷಿಗಳಿದ್ದೀರಾ, ತಮಗೆಲ್ಲರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ, ಇತ್ತೀಚೆಗೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಏನು ಆದೇಶವನ್ನು ಹೊರಡಿಸಲಾಗಿರುತ್ತೆ, ಅದಕ್ಕೆ ತತ್ಸಂಬಂಧ ಅನ್ ಎನ್ನುವಂತೆ ಈಗಾಗಲೇ ಮೊದಲ ಹಂತದಲ್ಲಿ ಪೊಲೀಸ್ ಇಲಾಖೆ ಈಗಾಗಲೇ ನೇಮಕಾತಿ ಮಾಡೋದ್ರ ಬಗ್ಗೆ ಮುಂಚೂಣಿಯಲ್ಲಿದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ವಿಡಿಯೋನ ತಾವು ನೋಡ್ತಾ ಇದ್ದೀರಿ, ಹೊಸದಾಗಿ ಯಾರೆಲ್ಲ ವೀಕ್ಷಕರು ಇದ್ದೀರಿ, ತಾವೆಲ್ಲರೂ ಕೂಡ ಈ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಿಗೆಲ್ಲ ಈ ವಿಶ್ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದ್ರ ಮೂಲಕ ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಬನ್ನಿ, ಈ ವಿಡಿಯೋದಲ್ಲಿ ಏನಿದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. ನೋಡಿದ್ರಲ್ಲ, ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಂದು ಜ್ಞಾಪನವನ್ನು ಪೊಲೀಸ್ ಇಲಾಖೆಯಿಂದ ಹೊರಡಿಸಲಾಗಿರುತ್ತೆ. ಇದರಲ್ಲಿ ವಿಷಯ ಏನು ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗೋಣ. K S R P R P C ಅಂದರೆ ಸ್ಥಳೀಯೇತರ ಹದಿನೈದು ನೂರು ಹುದ್ದೆ, ಹಾಗೆಯೇ ಸ್ಥಳೀಯ ವೃಂದ ಅಂದರೆ ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕೇತರ ಹುದ್ದೆಗಳು, ಸ್ಥಳೀಯ ವೃಂದದ ಮುನ್ನೂರ ಅರವತ್ತಾರು ಹುದ್ದೆಗಳನ್ನು ಮತ್ತು I R B Munirabad ಘಟಕದ ನೂರ ಅರವತ್ತಾರು ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ವರ್ಗೀಕರಣವನ್ನು ಕಳುಹಿಸುವ ಬಗ್ಗೆ. ನೋಡಿ ಸ್ನೇಹಿತರೆ, ಪೊಲೀಸ್ ಆಕಾಂಕ್ಷಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಉಲ್ಲೇಖ ನೀಡಲಾಗಿರುತ್ತೆ. ಮಾನ್ಯ ಅಪರ ಪೊಲೀಸ್ ಮಹಾನಿರ್ದೇಶಕರು, ನೇಮಕಾತಿ, ಬೆಂಗಳೂರು ರವರ ಫ್ಯಾಕ್ಸ್ ಸಂದೇಶ ಸಂಖ್ಯೆ ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ನೋಡಿ, ಫ್ರೆಶ್ ಡೇಟ್ಸಲ್ಲಿ ಇದ್ದಾವೆ ಇವೆಲ್ಲವೂ ಕೂಡ. ಅಂದರೆ ತಮಗೆಲ್ಲ ಒಂದು ಯಾರೆಲ್ಲ ತಾವು ತಯಾರಿಯನ್ನು ನಡೆಸಿದ್ದೀರಿ, ನಡೆಸ್ತಾ ಇದ್ದೀರಿ, ಅವರಿಗೆಲ್ಲ ಒಂದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ತಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತ ಆಗಬೇಕು. ನೋಡೋಣ, ಈ ಆದೇಶದಲ್ಲಿ ಮತ್ತು ಜ್ಞಾಪನದಲ್ಲಿ ಏನೇನಿದೆ ಅಂಥೇಳಿ. ಕೆ ಎಸ್ ಆರ್ ಪಿ ಪುರುಷ ಮತ್ತು ಮಹಿಳೆ ಹದಿನೈದು ನೂರು ಹುದ್ದೆಗಳನ್ನು ಹಾಗೂ ಸ್ಥಳೀಯ ವೃಂದ ನಾನ್ನೂರ ನಲವತ್ತೈದು ಹುದ್ದೆಗಳನ್ನು ಮತ್ತು I R B ಮುನಿರಾಬಾದ್ನ ಎರಡು ನೂರ ಇಪ್ಪತ್ತು ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಈಗಾಗಲೇ ತಮ್ಮ ಕಚೇರಿಯಿಂದ ಕಳುಹಿಸಲಾದ ನೇರ ಮತ್ತು ಸಮತಲ ವರ್ಗೀಕರಣ. ವೀಕ್ಷಕರೇ, ತಾವು ಇಲ್ಲಿ ವೀಕ್ಷಿಸ್ಬೋದು. ನಮ್ಮ ಚಾನಲಲ್ಲಿ ಈಗಾಗಲೇ ನೇರ ಮತ್ತು ಸಮತಲ ಮೀಸಲಾತಿಗೆ ಸಂಬಂಧಪಟ್ಟಂತಹ, ರೋಸ್ಟರ್ಗೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಈಗಾಗಲೇ ಪ್ರಕಟಿಸಲಾಗಿರುತ್ತೆ. ಯಾರಿಗೆಲ್ಲ ನೇರ ಮತ್ತು ಸಮತಲ ಮೀಸಲಾತಿಗೆ ಸಂಬಂಧಪಟ್ಟಂತಹ ಡೌಟ್ಸ್ ಇದ್ದಾವೆ, ತಾವೆಲ್ಲರೂ ಕೂಡ ಈ ಚಾನಲ್ನಲ್ಲಿರ್ತಕ್ಕಂಥ ಆ ಸಮತಲ ಮೀಸಲಾತಿ ಮತ್ತು ನೇರ ಮೀಸಲಾತಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನು ದಯವಿಟ್ಟು ವೀಕ್ಷಿಸಿ ತಾವು ಡೌಟ್ನ ಪರಿಹಾರ ಮಾಡ್ಕೋಬೋದು.
ವಿವರವನ್ನು ಪಕ್ಕಕ್ಕಿರಿಸಿದೆ, ಅಂದರೆ ಅಡಕೀಕರಿಸಲಾಗಿರುತ್ತೆ. ತಾವು ನೋಡಿದ್ದರಲ್ಲ, ಹದಿನೈದು ನೂರು ಒಂದು ನಾನ್ನೂರ ನಲವತ್ತೈದು ಹಾಗೆಯೇ ಎರಡು ನೂರ ಇಪ್ಪತ್ತು, ಅಂದರೆ ಹೆಚ್ಚು ಕಡಿಮೆ ಎರಡು ಸಾವಿರದ ಎಂಟುನೂರ ಐದುನೂರಕ್ಕೂ ಹೆಚ್ಚು ಹುದ್ದೆಗಳನ್ನು ಈಗಾಗಲೇ ನೇಮಕಾತಿಗೆ ಸಿದ್ಧಗೊಂಡಿದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿವರವನ್ನು ಈ ಜ್ಞಾಪನದಲ್ಲಿ ಪ್ರಕಟಿಸಲಾಗಿರುತ್ತೆ. ಹಾಗೆಯೇ ಮುಂದುವರೆದು ಫ್ಯಾಕ್ಸ್ ಸಂದೇಶದಲ್ಲಿ ತಿಳಿಸಿರುವಂತೆ ಈ ಜ್ಞಾಪನದಲ್ಲಿ ಲಗತ್ತಿಸಲಾದ ಘಟಕವಾರು ಅಂದರೆ division wise K S R P R P C ಸ್ಥಳೀಯೇತರ ಹದಿನೈದು ನೂರು ಹುದ್ದೆ ಸ್ಥಳೀಯ ವೃಂದ, ಹಾಗೆಯೇ ಮುನ್ನೂರ ಅರವತ್ತಾರು ಹುದ್ದೆ ಮತ್ತು I R B Munirabad ನೂರ ಅರವತ್ತಾರು ಹುದ್ದೆಗಳಿಗೆ ಈಗಾಗಲೇ ಸರ್ಕಾರದ ಆದೇಶದನ್ವಯ ರೋಸ್ಟರ್ ಒಂದರಿಂದ ಪ್ರಾರಂಭಿಸಿ, ಅಂದರೆ ಮೀಸಲಾತಿಯಲ್ಲಿ ಒಟ್ಟು ನೂರು ಬಿಂದುಗಳ ಒಂದು ರೋಸ್ಟರ್ ಇರುತ್ತೆ. ಹಾಗೆಯೇ ರೋಸ್ಟರ್ ಒಂದರಿಂದ ಪ್ರಾರಂಭಿಸಿ ಕ್ರೀಡಾಪಟುಗಳಿಗೆ, ಅಂದರೆ ಯಾರೆಲ್ಲ ಸ್ಪೋರ್ಟ್ಸ್ ಸ್ಪೋರ್ಟ್ಸಲ್ಲಿ ತಾವು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾವು ಭಾಗವಹಿಸಿರ್ತೀರಿ ಅವರಿಗೆಲ್ಲ ಶೇಕಡ ಮೂರರಷ್ಟು ಮೀಸಲಿಸ್ ಇರಿಸಿರುವ ಹುದ್ದೆಗಳನ್ನು ಹೊರತುಪಡಿಸಿ, ಅಂದರೆ ಎಕ್ಸ್ಕ್ಲೂಡಿಂಗ್, ಅಂದರೆ ಕ್ರೀಡಾಪಟುಗಳಿಗೆ ಮೀಸಲಿರಿಸಿದ ಮೂರು ಪರ್ಸೆಂಟ್ ಹುದ್ದೆಗಳನ್ನು ಹೊರತುಪಡಿಸಿ ನಮೂನೆ ವಿವರದ ಸಾಮಾನ್ಯ ಕಾಲಂನಡಿ ಗುರುತಿಸಲಾದ ಹುದ್ದೆಗಳಿಗೆ ನೇರ ಮತ್ತು ಸಮತಲ ವರ್ಗೀಕರಣವನ್ನು ನಮೂನೆ ವಿವರದಲ್ಲಿ ಮರುಟಪಾಲಿನಲ್ಲಿ ಆದ್ಯತೆ ಮೇರೆಗೆ ಈ ಕಚೇರಿಗೆ ತಲುಪಿಸಲು ಹಾಗೂ ಕಚೇರಿಯ ಮೇಲ್ವಿಳಾಸಕ್ಕೆ ಕೂಡಲೇ ಸಂದೇಶದ ಮುಖಾನ ಮುಖೇನ ಕಳುಹಿಸಲು ಸೂಚಿಸಲಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈಗಾಗಲೇ ತಯಾರಿಯನ್ನು ನಡೆಸಲಾಗಿರುತ್ತೆ ಪೊಲೀಸ್ ಇಲಾಖೆಯ ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡೋದಕ್ಕೆ. ಅದಕ್ಕೆ ಸಂಬಂಧಿಸಿದಂಥ ಈ ಮಾಹಿತಿಯಾಗಿರುತ್ತೆ. ಹಾಗೆಯೇ ತಾವೆಲ್ಲ ನೋಡ್ಬೋದು, ಇಲ್ಲಿ ಅನುಬಂಧಗಳನ್ನು ಕೂಡ ಈ ಜ್ಞಾಪನದಲ್ಲಿ ಲಗತ್ತಿಸಲಾಗಿರುತ್ತೆ. ಅನುಬಂಧ ಎ ಯಲ್ಲಿನ ಒಂದು ಅನುಬಂಧದ ಹುದ್ದೆಗಳು ಯಾವ್ಯಾವು ಅಂತ ಹೇಳಿ ನೋಡೋದಾದರೆ, ಆರ್ ಪಿ ಸಿ ಪುರುಷ ಮಿಕ್ಕುಳಿದ ವೃಂದ ಅಂದರೆ ಕಲ್ಯಾಣ ಕರ್ನಾಟಕೇತರ ಹುದ್ದೆಗಳು. ಇದರಲ್ಲಿ ತಾವು ನೋಡ್ಬೋದು ಬೆಂಗಳೂರು, ಬೆಳಗಾವಿ, ಬೆಂಗಳೂರು, ಮೈಸೂರು, ಮಂಗಳೂರು, ಶಿವಮೊಗ್ಗ, ಹಾಸನ ಮತ್ತು ತುಮಕೂರು ಈ ಎಲ್ಲ ಘಟಕಗಳಲ್ಲಿ ಖಾಲಿ ಇರತಕ್ಕಂತಹ ಆರ್ ಪಿ ಸಿ ಹುದ್ದೆಗಳು ಒಟ್ಟು ನೂರು ಸಾವಿರದ ನಾನ್ನೂರ ಇಪ್ಪತ್ತ್ನಾಲ್ಕು ಹುದ್ದೆಗಳು. ಹಾಗೆಯೇ ಹಂಚಿಕೆ ಮಾಡಲಾದ ಹುದ್ದೆಗಳು ಅಂದರೆ ಸಾಮಾನ್ಯ ವರ್ಗಕ್ಕೆ ಹಂಚಿಕೆ ಮಾಡಲಾದ ಸಾವಿರದ ಮುನ್ನೂರ ಎಂಬತ್ತೆರಡು ಹುದ್ದೆಗಳಾದರೆ, ಹಾಗೆಯೇ ಮೂರು ಪರ್ಸೆಂಟ್ ಏನು ಸ್ಪೋರ್ಟ್ಸ್ ಕೋಟಾದಲ್ಲಿ ಮೀಸಲಾಗಿರು ಮೀಸಲಿಡಲಾಗಿರುತ್ತೆ ಆ ನಲವತ್ತು ಎರಡು ಹುದ್ದೆಗಳ ಒಂದು ಅನುಬಂಧವನ್ನು ಇಲ್ಲಿ ಲಗತ್ತಿಸಲಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಆರ್ ಪಿ ಸಿ ಮಹಿಳೆ ಅಂದರೆ ಮಹಿಳೆಯ ಹುದ್ ಮಳೆ ಮಹಿಳೆಯರ ಒಂದು ಆರ್ ಪಿ ಸಿ ಘಟಕದ ಹುದ್ದೆಗಳನ್ನು ಸಹ ಇಲ್ಲಿ ವಿವರಿಸಲಾಗಿರುತ್ತೆ. ತಾವು ನೋಡ್ಬೋದು, ಬೆಳಗಾವಿ, ಬೆಂಗಳೂರು, ಮೈಸೂರು ಒಟ್ಟು ಮೂರು ಘಟಕದ ಎಪ್ಪತ್ತಾರು ಹುದ್ದೆಗಳಿದೆ. ಇಲ್ಲಿಯೂ ಕೂಡ ಹಂಚಿಕೆ ಮಾಡಿ ಮಾಡಿದ್ದಾಗ ಸಾಮಾನ್ಯ ವರ್ಗಕ್ಕೆ ಎಪ್ಪತ್ತ್ಮೂರು ಆದರೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಮೂರು ಹುದ್ದೆಗಳನ್ನು ಇಲ್ಲಿ ವರ್ಗೀಕರಿಸಲಾಗಿರುತ್ತೆ, ಹಂಚಿಕೆ ಮಾಡಲಾಗಿರುತ್ತೆ.
ಹಾಗೆಯೇ ಒಟ್ಟು ಮಿಕ್ಕುಳಿದ ವೃಂದದ ಪುರುಷ ಮತ್ತು ಮಹಿಳೆಯರ ಒಟ್ಟು ಹುದ್ದೆಗಳು ಸೇರಿ ಹದಿನೈದು ನೂರಾದರೆ, ಹಂಚಿಕೆ ಮಾಡಲಾದ ಸಾಮಾನ್ಯ ವರ್ಗಕ್ಕೆ ಹದಿನಾಲ್ಕು ನೂರ ಐವತ್ತೈದಾದರೆ, ಕ್ರೀಡೆಯ ಮೀಸಲಾತಿ ಅಂದರೆ ಶೇಕಡ ಮೂರರಷ್ಟು ಮೀಸಲಾತಿಗೆ ಸಂಬಂಧಪಟ್ಟಂಥ ಸ್ಪೋರ್ಟ್ಸ್ ಕೋಟಾದಲ್ಲಿ ನಲವತ್ತೈದು ಹುದ್ದೆಗಳನ್ನು ಮೀಸಲಿರಿಸಲಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಆರ್ ಪಿ ಸಿ ಪುರುಷ ಕಲ್ಯಾಣ ಕರ್ನಾಟಕದ ಹುದ್ದೆಗಳ ಒಂದು ಅನುಬಂಧವನ್ನು ಸಹ ಇಲ್ಲಿ ಲಗತ್ತಿಸಲಾಗಿರುತ್ತೆ. ಕಲ್ಯಾಣ ಕರ್ನಾಟಕದಲ್ಲಿ ಒಟ್ಟು ಐದು ಘಟಕಗಳಲ್ಲಿರ್ತಕ್ಕಂತಹ ಒಟ್ಟು ಹುದ್ದೆಗಳು ಮುನ್ನೂರ ಹದಿಮೂರಾದರೆ, ಅದರಲ್ಲಿ ಸಾಮಾನ್ಯ ವರ್ಗಕ್ಕೆ ಹಂಚಿಕೆ ಮಾಡಲಾದ ಹುದ್ದೆಗಳು ಮುನ್ನೂರ ನಾಲ್ಕು. ಹಾಗೆಯೇ ಕ್ರೀಡೆಗೆ ಮೀಸಲಾತಿಯನ್ನು ಕಲ್ಪಿಸಿ ವರ್ಗೀಕರಣ ಮಾಡಲಾದ ಹಂಚಿಕೆ ಮಾಡಲಾದ ಹುದ್ದೆಗಳು ಒಂಬತ್ತಾಗಿರುತ್ತೆ. ಹಾಗೆಯೇ ಆರ್ ಪಿ ಸಿ ಮಹಿಳೆ ಕಲ್ಯಾಣ ಕರ್ನಾಟಕದ ಒಟ್ಟು ಹುದ್ದೆಗಳೆಂದರೆ ಐವತ್ತ್ಮೂರು ಹುದ್ದೆಗಳು ಇಲ್ಲಿ ಇರ್ತವೆ. ಹಾಗೆಯೇ ಸಾಮಾನ್ಯ ವರ್ಗಕ್ಕೆ ಐವತ್ತೆರಡು ಹುದ್ದೆಗಳನ್ನು ಹಂಚಿಕೆ ಮಾಡಿದರೆ ಕ್ರೀಡಾ ಮೀಸಲಾತಿಗೆ ಒಂದು ಹುದ್ದೆಯನ್ನು ಇಲ್ಲಿ ಹಂಚಿಕೆ ಮಾಡಲಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಮುಂದುವರೆದು ಆರ್ ಪಿ ಸಿ ಪುರುಷ ಕಲ್ಯಾಣ ಕರ್ನಾಟಕ ಭಾರತ ಮೀಸಲು ಪಡೆ I R B ಅಂದರೆ ಇಲ್ಲಿ ಕೊಡಲಾಗಿರುತ್ತೆ. ಭಾರತ ಮೀಸಲು ಪಡೆ ಮುನಿರಾಬಾದ್ನಲ್ಲಿ ಖಾಲಿ ಇರ್ತಕ್ಕಂತಹ ಒಟ್ಟು ಹುದ್ದೆಗಳು ನೂರ ಅರವತ್ತಾದರೆ, ಹಾಗೆಯೇ ಸಾಮಾನ್ಯ ವರ್ಗಕ್ಕೆ ನೂರ ಅರವತ್ತೊಂದು ಹುದ್ದೆಗಳನ್ನು ಹಂಚಿಕೆ ಮಾಡಿದ್ದು, ಶೇಕಡ ಮೂರರಷ್ಟು ಮೀಸಲಾತಿ ಇರ್ತಕ್ಕಂಥ ಸ್ಪೋರ್ಟ್ಸ್ ಕೋಟಾದ ಐದು ಹುದ್ದೆಗಳನ್ನು ಇಲ್ಲಿ ಹಂಚಿಕೆ ಮಾಡಲಾಗಿರುತ್ತೆ ಸ್ನೇಹಿತರೆ. ನಿಜಕ್ಕೂ ಇದು ಪೊಲೀಸ್ ಇಲಾಖೆಗೆ ಸೇರಬೇಕಂತ ಹೇಳಿ ಯಾರೆಲ್ಲ ಕಾತರವಾಗಿ ತಾವೆಲ್ಲ ಸ್ನೇಹಿತರು ಕಾಯ್ತಾ ಇರ್ತೀರಿ, ಅವರಿಗೆಲ್ಲ ಒಂದು ಇದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತಾವೆಲ್ಲ ತಡ ಮಾಡದೆ ಇಂದಿನಿಂದಲೇ ಈ ಒಂದು ಹುದ್ದೆಗಳಿಗೆ ತಯಾರಿಯನ್ನು ನಡೆಸಿ ತಾವು ಸತತವಾಗಿ ಅಧ್ಯಯನದಲ್ಲಿ ತೊಡಗಿದ್ದೇ ಆದರೆ ಖಂಡಿತವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿಯೇ ತಾವು ಒಂದು ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆಯ ಹುದ್ದೆಗೆ ಹೋಗೋದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಇದಾಗಿತ್ತು ಇಂದಿನ ಅಪ್ಡೇಟ್. ನಿರಂತರ ಸುದ್ದಿಗಾಗಿ ತಾವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ತಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.